ಕೀರ್ತನೆ 6. ಕ್ಷಮಾಯಾಚನೆ. ಖಂಡಿಸಬೇಡನ್ನನ್ನು ಪ್ರಭು, ರೋಷದಿಂದ ದಂಡಿಸಬೇಡನ್ನನ್ನು ಕಡುಕೋಪದಿಂದ. ಕನಿಕರಿಸು ಹೇ ಪ್ರಭು, ನಾ ಬಲಹೀನನು, ಗುಣಪಡಿಸು ಸಡಿಲವಾದ ನನ್ನೆಲುಬುಗಳನ್ನು. ಜೀವಾತ್ಮ ನಾ ಬಳಲಿ ತತ್ತರಿಸುತ್ತಿರುವೆ, ಎಲ್ಲಿಯ ತನಕ ಪ್ರಭು ನೀ ಕೈಬಿಟ್ಟಿರುವೆ? ನನ್ನ ಕಡೆ ತಿರುಗಿ ಪ್ರಭು, ನನ್ನನ್ನೆದುರಿಸು, ನಿನ್ನಚಲ ಪ್ರೀತಿಯಿಂದ ನನ್ನ ರಕ್ಷಿಸು. ಸತ್ತವರಲ್ಲಿ ನಿನ್ನ ಸ್ಮರಿಸುವವರಾರು? ಪಾತಾಳದಲ್ಲಿ ನಿನ್ನ ಸ್ತುತಿಸುವವರಾರು? ದಣಿದಿರುವೆ ನಾ ದುಃಖದಿಂದ ನರಳಿ ನರಳಿ, ತೊಯ್ದಿದೆ ಹಾಸಿಗೆ ಇರುಳಿರುಳ ಕಂಬನಿಯಲ್ಲಿ, ತೇಲಿದೆ ಮಂಚದ ಈ ಕಣ್ಣೀರ ಪ್ರವಾಹದಲ್ಲಿ. ಮಂಕಾದವು ಕಣ್ಣುಗಳು ರೋದನದಿಂದ, ಮಬ್ಬಾದವು ವೈರಿಗಳ ಬಾಧೆಯಿಂದ. ದುರ್ಜನರೇ, ತೊಲಗಿರಿ ನನ್ನಿಂದ ದೂರ, ಪ್ರಭುವಿನ ಕಿವಿ ಮುಟ್ಟಿದೆ ನನ್ನಾರ್ತ ಸ್ವರ. ಆಲಿಸಿಹನು ಪ್ರಭು ಎನ್ನ ಪ್ರಾರ್ಥನೆಯನ್ನು, ಅಂಗೀಕರಿಸಿಹನು ಎನ್ನಯ ವಿಜ್ಞಾಪನೆಯನ್ನು. ತತ್ತರಿಸುವರು ಶತ್ರುಗಳೆಲ್ಲ ನಿರಾಶೆಯಿಂದ, ತಟ್ಟನೆ ಹಿಂಜರಿಯುವವರೆಲ್ಲ ಅತಿ ಲಜ್ಜೆಯಿಂದ. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.